ಇವತ್ತು 3 ಗಂಟೆಗೆ ನಿಮಗೆ ಅನ್ನಭಾಗ್ಯ ಯೋಜನೆಯಲ್ಲಿ 2 ತಿಂಗಳ ಹಣ ಆದ್ರೂ ಜಮಾ ಆಗ್ತಕ್ಕಂಥದ್ದು. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಹತ್ರ ಹತ್ರ 30 ಲಕ್ಷ ಫಲಾನುಭವಿಗಳಿಗಾದ್ರೂ ಹಣ ಜಮಾ ಆಗಿದೆ ಅಂತೆ. ಸೊ ಇನ್ನು ಬಹಳಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ. ಅಂದ್ರೆ ಇನ್ನು 90 ಲಕ್ಷದವರೆಗೂ ಕೂಡ ಬಾಕಿ ಇರುವಂತದ್ದು. ಸೊ ಅವರೆಲ್ಲರಿಗೂ ಕೂಡ ಹಣ ಜಮಾ ಆಗ್ಬೇಕಲ್ವಾ? ಸೊ ಹೀಗಾಗಿ ಇವತ್ತು ಕೂಡ 3 ಗಂಟೆಗೆ 14 ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ, ಎಷ್ಟು ಹಣ ಜಮಾ ಆಗ್ತಾ ಇದೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಹೀಗಾಗಿ ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿರುವಂತವರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿದ್ರೆ ಸಂಪೂರ್ಣವಾಗಿ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಯುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಒಟ್ಟಾರೆಯಾಗಿ ನೀವು ಅನ್ನಭಾಗ್ಯ ಯೋಜನೆ ಹಣಕ್ಕಾಗಿನೂ ಕೂಡ ಕಾಯ್ತಾ ಇದ್ರಿ, ಈ ಕಡೆ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿಗಾಗೂ ಕೂಡ ಕಾಯ್ತಾ ಇದ್ರಿ. ಸೊ ಅಲ್ಲಿ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನು ಸ್ವತಃ ಅವರೇ ಕೊಟ್ಟಿದ್ದಾರೆ. ಅಂದ್ರೆ ಈಗ ಡಿಸ್ಚಾರ್ಜ್ ಆಗಿರುವಂತದ್ದು. ಸೊ ಡಿಸ್ಚಾರ್ಜ್ ಆದ ತಕ್ಷಣ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ಯಾವ ಅಪ್ಡೇಟ್ ಗಳನ್ನ ಕೂಡ ಕೊಟ್ಟಿದ್ದಿಲ್ಲ, ಹಣ ಕೂಡ ಹಾಕಿರ್ಲಿಲ್ಲ. ಸೊ ಹೀಗಾದ ತಕ್ಷಣ ಜನರಿಗೆ ಒಂದು ಏನಾದ್ರೂ ಮಾಹಿತಿ ತಿಳಿಸ್ಕೊಡ್ಬೇಕಲ್ವಾ? ಸೊ ಏನಾಗಿದೆ ಪ್ರಾಬ್ಲಮ್ ಅನ್ನುವಂಥದ್ದನ್ನ ಜನರಿಗೆ ತಿಳಿಸ್ಕೊಟ್ಟಿದ್ರೆ ಅವ್ರಿಗೆ ಗೊತ್ತಾಗ್ಬಿಡತ್ತೆ, ಹಾ ರೀತಿ ರೀತಿ ಇದೆ ಅಪ್ಪ ಓಕೆ ಅಂತ ಹೇಳ್ಬಿಟ್ಟು ಜನರು ಕೂಡ ನಂಬೋದು. ಅದೇ ರೀತಿಯಾಗಿ ಅವರು ಆಕ್ಸಿಡೆಂಟ್ ಆದ ತಕ್ಷಣ ಸೊ ಒಂದು ವಾರದವರೆಗೂ ಕೂಡ ಹಾಸ್ಪಿಟಲ್ನಲ್ಲೇ ಇದ್ರು. ಸೊ ಅದಾದ ತಕ್ಷಣ ಹೊರಗಡೆ ಬಂದ ತಕ್ಷಣ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಅದ್ರ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋಗಳನ್ನ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ವಿಡಿಯೋನ ನೋಡಿಕೊಂಡ್ರೆ ನಿಮಗೆ ಕ್ಲಾರಿಟಿ ಸಿಗುತ್ತೆ, ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ಆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಈಗ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ ಇನ್ನೂ ಕೂಡ, ಸರ್ ನಮಗೆ ಈ ಒಂದು ಹಣನೇ ಬೇಡ, ಯಾಕಂದ್ರೆ ಸರಿಯಾಗಿ ಹಾಕ್ತಾ ಇಲ್ಲ, ನಮಗೆ 10 ಕೆಜಿ ಅಕ್ಕಿನೇ ಕೊಟ್ಬಿಡಿ, ನಮಗೆ ಅಕ್ಕಿನೂ ಸಾಲ್ತಾ ಇಲ್ಲ ಈ ಕಡೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ರಿ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ನಮಗೆ ಬೇಡವೇ ಬೇಡ, ಈ ಒಂದು ಹಣದ ಬದಲಾಗಿ ಪದಾರ್ಥಗಳನ್ನ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ರಿ. ವೀಕ್ಷಕರೇ, ಆ ವಿಷಯ ನಮ್ಮ ಕೈಯಲ್ಲಿರೋದಿಲ್ಲ. ಸೊ ನೋಡಿ, ಒಂದು ವಿಷಯ ಹೇಳ್ತೀನಿ ನಿಮಗೆ. ಇಲ್ಲಿ ಸರ್ಕಾರ ಏನ್ ನಿರ್ಧಾರ ಕೈಗೊಳ್ಳುತ್ತೆ, ಸರ್ಕಾರ ಏನ್ ಇನ್ಫಾರ್ಮೇಶನ್ ಕೊಡುತ್ತೆ, ಅದನ್ನ ನಾವು ನಿಮಗೆ ಬಂದು ತಲುಪಿಸುವಂತಹ ಕೆಲಸವನ್ನ ಮಾಡ್ತಕ್ಕಂಥದ್ದು. ಇನ್ನು ಈ ಒಂದು ಅಕ್ಕಿ ಬದಲಾವಣೆ ಆಗ್ತಕ್ಕಂಥದ್ದು ಅಥವಾ ಈ ಒಂದು ಪದಾರ್ಥಗಳನ್ನ ಬದಲಾವಣೆ ಆಗ್ತಕ್ಕಂಥದ್ದು ಇದು ರಾಜ್ಯ ಸರ್ಕಾರಕ್ಕೆ ಬಿಟ್ಟು ಕೊಟ್ಟಿರುವಂಥದ್ದು. ಸರ್ಕಾರ ಈಗಾಗಲೇ ಅದ್ರ ಬಗ್ಗೆ ಚರ್ಚೆ ಮಾಡಿತ್ತು. KH ಮುನಿಯಪ್ಪನವರು ಅದ್ರ ಬಗ್ಗೆ ಮಾಹಿತಿ ಕೂಡ ತಿಳಿಸಿದ್ರು. ನಾವು ಇನ್ಮೇಲಿಂದ ಪದಾರ್ಥಗಳನ್ನ ಕೊಡ್ತೀವಿ ಅಥವಾ ನಾವು ಇನ್ಮೇಲಿಂದ ಟೋಟಲಿ 10 ಕೆಜಿಯನ್ನ ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಚರ್ಚೆಗಳು ಕೂಡ ನಡೆದಿದ್ವು. ನಿಮಗೂ ಕೂಡ ಗೊತ್ತಿರುವಂತಹ ವಿಷಯ. ಸೊ ಅವಾಗ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿದ್ರಿ, ಅವಾಗ ವಿಡಿಯೋಸ್ಗಳನ್ನ ನೋಡಿದಿರಿ, ಅವ್ರಿಗಂತೂ ಗೊತ್ತಿರುತ್ತೆ. ಯಾಕಂದ್ರೆ ನಾನು ಅವಾಗ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಅವಾಗ ಒಂದು ಸಚಿವ ಸಂಪುಟ ಸಭೆಯನ್ನು ನಡೆಸ್ತಾರೆ. ಸೊ ಅಲ್ಲಿ ಈ ಒಂದು ನಿರ್ಧಾರವನ್ನ ಕೈ ಚೆಲ್ಲಿ ಬಿಡ್ತಾರೆ. ಸೊ ಜನರ ಅಭಿಪ್ರಾಯ ಕೂಡ 93% ಫಲಾನುಭವಿಗಳು ನಮಗೆ ಪದಾರ್ಥಗಳನ್ನ ಕೊಡಿ ಅಥವಾ ನಮಗೆ 10 ಕೆಜಿ ಟೋಟಲಿ ಅಕ್ಕಿಯನ್ನ ಕೊಡಿ ಅಂತ ಹೇಳಿದ್ರು ಸಹಿತ ಸರ್ಕಾರ ಆ ಒಂದು ನಿರ್ಧಾರವನ್ನ ಕೈ ಚೆಲ್ಲಿ ನಮಗೆ ವಾಪಸ್ಸಾಗಿ ಮತ್ತೆ ಈ ಒಂದು ಅಕ್ಕಿ 5 ಕೆಜಿ ಕೊಟ್ಬಿಟ್ಟು ಇನ್ನು 5 ಕೆಜಿಯ ಬದಲಾಗಿ ಹಣವನ್ನ ಕೊಡ್ತಕ್ಕಂಥದ್ದು, ಆ ಒಂದು ಹಣದಲ್ಲಿ ಕೂಡ ಕತ್ತರಿಯನ್ನ ಹೊಡಿತಕ್ಕಂಥದ್ದು ಕಾಣಿಸ್ತಾ ಇದೆ. ಸೊ ಈಗ ಸರಿಯಾಗಿ ಹಣ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಒಂದು ಮಹಿಳಾ ಫಲಾನುಭವಿಗಳು ಕಮೆಂಟ್ಸ್ ಗಳನ್ನ ಮಾಡಿದ್ದಾರೆ, ಮೆಸೇಜ್ ಕೂಡ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಇದು ನಿಜ. ಸೊ ಒಂದು ಕಂತಿನ ಹಣ ಜಮಾ ಆದ್ರೆ ಇನ್ನೊಂದು ಕಂತಿನ ಹಣ ಪೆಂಡಿಂಗ್ ಉಳಿತಕ್ಕಂಥದ್ದು ನಾವು ಅನ್ನ ಭಾಗ್ಯದಲ್ಲಿ ಕಾಣ್ತಾ ಇದೀವಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ, ಅಲ್ಲಿ ಹಣ ಹಾಕ್ತಾ ಇದ್ದಾರೆ. ಆದ್ರೆ ಒಂದ್ ಸ್ವಲ್ಪ ಡಿಲೇ ಆಗತ್ತೆ ಅಷ್ಟೇ, ಲೇಟ್ ಆಗತ್ತೆ. ಆದ್ರೆ ಡೆಫಿನೆಟ್ಲಿ ಯಾವ ಕಂತುಗಳು ಕೂಡ ಮಿಸ್ ಆಗೋದಿಲ್ಲ ಅನ್ನಭಾಗ್ಯ ಯೋಜನೆ ತರ. ಈಗ ನೋಡಿ, ಒಂದು ಕಂತಿನ ಹಣ ಹಾಕಿದ್ರೆ ಇನ್ನೊಂದು ಕಂತಿನ ಹಣ ಹಾಕೋದಿಲ್ಲ, ಮತ್ತೊಂದು ಕಂತಿನ ಹಣ ಹಾಕ್ಬಿಡ್ತಾರೆ. ಈ ರೀತಿ ಅನ್ನಭಾಗ್ಯದಲ್ಲಿ ನಡೀತಾ ಇದ್ರೆ ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ ರೀತಿ ನಡೆಯೋದಿಲ್ಲ. ಈಗ ಯಾವ ಕಂತಿನ ಹಣ ಸ್ಟಾಪ್ ಆಗಿರುತ್ತೆ ನೋಡಿ, ಈಗ ಸುಮಾರು 16ನೇ ಕಂತಿನ ಹಣಕ್ಕೆ ಸ್ಟಾಪ್ ಆಗಿತ್ತು. ಈಗ ಒಂದು ತಿಂಗಳು ಹೋಯ್ತಪ್ಪ, ಮತ್ತೆ ಈಗ 17ನೇ ಕಂತಿನ ಹಣ ಹಾಕೋದಿಲ್ಲ ಅವರು. ಡೈರೆಕ್ಟ್ ಆಗಿ 16ನೇ ಕಂತಿನ ಹಣ ಹಾಕಿ ಆಮೇಲೆ 17ನೇ ಕಂತಿನ ಹಣ ನಿಮಗೆ ಜಮಾ ಮಾಡ್ತಾರೆ. ಸೊ ಈ ರೀತಿ ಮಿಸ್ ಆಗಿರುವಂತಹ ಕಂತುಗಳನ್ನ ಎಲ್ಲನೂ ಕೂಡ ಜಮಾ ಮಾಡ್ತಾ ಮಾಡ್ತಾ ನಿಮಗೆ ಕ್ಲಿಯರ್ ಮಾಡ್ತಾರೆ. ಈ ರೀತಿ ಗೃಹಲಕ್ಷ್ಮಿ ಪ್ರೊಸೆಸಿಂಗ್ ಇರುತ್ತೆ, ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಈ ಕಡೆ ಅನ್ನ ಭಾಗ್ಯದಲ್ಲಿನೇ ನಮಗೆ ಪ್ರಾಬ್ಲಮ್ ಆಗ್ತಾ ಇರುವಂತದ್ದು, ಸರಿಯಾಗಿ ಹಣ ಹಾಕ್ತಾ ಇರೋದ ಕಾರಣಕ್ಕಾಗಿ ಜನರು ಕಮೆಂಟ್ಸ್ ಮಾಡ್ತಾ ಇರುವಂತದ್ದು, ಕೇಳ್ತಾ ಇರುವಂತದ್ದು, ಸರಿಯಾಗಿ ಹಣ ಹಾಕಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಹತ್ರ ಏನಿರೋದಿಲ್ಲ, ನಾವು ಏನು ಇನ್ಫಾರ್ಮೇಶನ್ ಕೊಡುವಂತಹ ಕೆಲಸ ಮಾತ್ರ ಮಾಡ್ತಾ ಇರ್ತೀವಿ. ಸೊ ಇದನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಈಗ ವೀಕ್ಷಕರೇ, ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ನಿಮಗೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಕ್ಕಂಥದ್ದು ಅನ್ನುವಂಥದ್ದನ್ನ ನೋಡೋಣ. ನಿಮಗೆ ಒಂದು ವಿಷಯ ಈಗ ಹೇಳ್ತೀನಿ ಕೇಳಿ. ಈ ಒಂದು ಅಕ್ಕಿ 5 ಕೆಜಿ ಅಕ್ಕಿ ಏನು ಸಿಗ್ತಾ ಇದೆಯಲ್ಲ, ಅದು 5 ಕೆಜಿನೇ ಸಿಗ್ತಾ ಇರುತ್ತೆ. ಹಣ ಏನು 5 ಕೆಜಿಯ ಬದಲಾಗಿ ಸಿಗ್ತಾ ಇಲ್ಲ, ಅದು ಹಣನೇ ಸಿಗ್ತಾ ಇರುತ್ತೆ. ಅದ್ರ ಬದಲಾಗಿ ಏನಾದ್ರೂ ಬದಲಾವಣೆಗಳಾದ್ರೆ, ಪದಾರ್ಥಗಳನ್ನ ಕೊಟ್ಟಿದ್ದೆ ಆದ್ರೆ, ಅಥವಾ ಟೋಟಲಿ 10 ಕೆಜಿ ಅಕ್ಕಿಯನ್ನೇ ಕೊಡ್ತಕ್ಕಂಥದ್ದನ್ನ ಹೇಳೋದಾದ್ರೆ, ಸೊ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡಿ, ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಕೊಂಬಿಡಿ. ಈಗ ನೋಡಿ, ಈ ಒಂದು 14 ಜಿಲ್ಲೆಗಳನ್ನ ನೋಡ್ಕೊಂಡ್ಬಿಡೋಣ. ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಬೆಳಗಾವಿ, ಕೊಪ್ಪಳ, ಹಾವೇರಿ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಸೊ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಡೆಫಿನೆಟ್ಲಿ ಜಮಾ ಆಗುತ್ತೆ, ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಇಷ್ಟು ಅಪ್ಡೇಟು ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.